ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರೇನ್ರಿ? ನಾವು ಆರಾಮ ನೋಡ್ರಿ. ಬರ್ರಿ, ಇವತ್ತಿನ ವಿಡಿಯೋನ ಶುರು ಮಾಡೋಣಂತ.
ವೈನಿ, ಊರಿಗೆ ಹೋಗಿ ಬರ್ತೇವೆ ನೋಡವ.
ಏನೇನ ಪರಕ್ಕ ಇದು ಇಟ್ಲಾಗ ನಾವು ಊರಿಗೆ ಹೋಗೋದು. ಹಾಂ, ನಾಷ್ಟ ಎಲ್ಲ ಏನೂ ಇಲ್ಲ, ನಾಷ್ಟ ಮಾಡ್ಲಾರ ಏನು ಮಾಡ್ಲಾರ ಎದಕ್ಕೆ ಹೋಗ್ತೀರೋ ಊರಿಗೆ? ಇರಿ, ನಾಷ್ಟ ಅದು ಮಾಡ್ಕೊಂಡು ಮಟ್ಟಿ ನಾ ಬುತ್ತಿ ಮಾಡಿಲ್ಲ, ಏನೂ ಇಲ್ಲ. ಇರಿ, ಬುತ್ತಿ ಅದು ಮಾಡ್ತದ ಮಾಡ್ತದತ್ತ ಮಧ್ಯಾಹ್ನ ಹೋಗಕತ್ರ ಊರಿಗೆ.
ಇಲ್ಲ ವೈನಿ, ಬೇಡ. ಓಕೆ ಒತ್ತ ಮತ್ತಿನ್ನು ಹೊತ್ತಾಗತ್ತ ಕಡೆ. ಮಧ್ಯಾಹ್ನ ಅನ್ಕೋತ ಕೂತ್ರೆ ಮತ್ತೆ ಮಧ್ಯಾಹ್ನ ಮತ್ತೆ ಊಟ ಮಾಡಕತ್ತಿ ಕುದುರತೈತ್ರಿ, ಮತ್ತೇನು ಬಸ್ ಸಿಗುದಿಲ್ಲ ಬಿಡುದಿಲ್ಲ. ಓಕೆ ಒತ್ತ, ಸುಮ್ಮನೆ ಹಿಂಗ ಅನ್ಕೋತ ಅನ್ಕೋತ ಹಿಂಗ ಬರೇ ಮುಂದೆ ಹಾಕೋತ ಹೋಗೋದಾಗದ. ಓಕೆ ಒತ್ತ, ಮತ್ತೆ ಬರ್ತೇವತ್ತ.
ನಾವು ಅವತ್ತ ಹೇಳಿದ್ರೆ ಕೇಳೋಲಾಗಿರಿ ಬಿಡೋಲಾಗಿರಿ. ಇರು ಒಂದಿಟ್ಟು, ಇವರೆಲ್ಲದಾರ ಯಾರೋ ಹೊರಗೆ ಕಾಣಲಾಗ್ಯಾರ ನೋಡು. ಮ ಸುಂತಿಗೆ ಅದು ಹೇಳಿ ಏನಿಲ್ಲ, ಹಂಗ ಹೊಂಟಿ.
ಅಯ್ಯ ಇಲ್ಲ, ಏನು ಹೇಳಿಲ್ಲ ಬಿಟ್ಟಿಲ್ಲ. ಆಕಿನ ಏನ ಮಾಡಾತಿಲ್ಲ ಕೆಲಸದಾಗ ಮತ್ತೆ ಅಲ್ಲಿ ನಕಿ ಹೇಳ್ಕೊತ ಕುಂದ್ರದು ಅಂತ ಅನ್ಕೊಂಡು ಹಂಗ ತಯಾರಾಗಿ ನೋಡು. ಎಲ್ಲ ಬಿಡು, ನೀವೇ ಹೇಳ್ರಿ ಆಮೇಲೆ. ಆ, ನಾ ಇನ್ನು ಹೋಗ್ಬರ್ತೇನೆ ನೋಡ್ರಿ, ಹೊತ್ತಾಗುತ್ತಾ. ಓಕೆ ಓಕೆ, ಬಸ್ ಸ್ಟ್ಯಾಂಡ್ ಕಡ್ಕೋತ ಹೋಗೋರಟ್ಲಿಗೆ ಎಲ್ಲ ಟೈಮ್ ಆಗ್ಬಿಡ್ತೈತಿ. ಮತ್ತೆ ಒಂಬತ್ತಕ್ಕೊಂದು ಏನೋ ಏನೋ ಈ ಬಸ್ ತಪ್ಪಿಸ್ಕೊಂಡೆ ಅಂದ್ರೆ ಮತ್ತೆ ಹನ್ನೆರಡು ಬಸ್ ಸಿಗ್ಬೇಕಾಗತ್ತೆ. ನಾವು ಓಕೆ ಬರ್ತಾ ಬನ್ನಿ. ಆ, ಹೇಳ್ಬಿಡ್ರಿ ಸುಮ್ತಿಗೆ ಅದು ಮತ್ತೆ ಅಣ್ಣಗೂ ಹೇಳ್ರಿ ಬರೋಣ ರೀ. ಹಾಂ, ಓಕೆ ನೋಡ್ರಿ.
ಶಿವ ಶಿವ ಪರಮಾತ್ಮ ನಿಂದಿರಿ, ಹೇಳ್ತೀನಿ ಅಂತಿರು. ಆ ಕಡೆ ಕಾಲು ಒಂದು ಹಿಡ್ಕೊಂಡ್ಬಿಟ್ಟವು ಮಾಡ್ಯಾವು. ಎದ್ರ ಕುಂದ್ರಕ್ಕಾಗಲ್ಲ, ಕೂತ್ರ ಯಾಕಾಗಲ್ಲ ಇವಾಗ ಹಂಗಾಗೈತೆ ನನಗರ. ಇವಾಗ ಪರಕ ಎಲ್ರ ನೋಡಿ, ಇವಾಗ ಕಾಲು ಹಿಡ್ಕೊಂಡವ್ರಿಗೆ ಔಷಧಿ ಔಷಧಿ ಏನಾರ ಕೊಡ್ತಾರ ನೋಡ್ರ ನೋಡಿ. ಯವ್ವ, ನನಗರ ಸಾಕು ಸಾಕಾಗೈತೆ ಯವ್ವ ಪರಮಾತ್ಮ. ಯವ್ವ ಕುಂದ್ರ ಬೇ ಕುಂದ್ರಿ, ಮತ್ತೆ ಯಾಕೆ ಹೇಳ್ತಾರೆ ನಮ್ಮ ಸಲುವಾಗಿ ಕುಂದ್ರಿ. ಯಾಕೆ ಕುಂದ್ರದು ಅದು ಮಾಡ್ತಾರೆ ಸುಮ್ಮನೆ? ಕಾಲಿನ ಭಾಳ ತ್ರಾಸ ಅದ. ಅವ್ ಹಂಗೆ ಬಿಡ್ರಿ, ವಯಸ್ಸಾದ್ಮ್ಯಾಗ ಹುಡ್ಕೋದು ಮಾಡೋದು. ಒಂದಿಟ ಎದ್ದು ಕೆಲಸ ಅದು ಮಾಡ್ರಿ ನೀವು ರೀ, ಅಂದ್ರೆ ಕಮ್ಮ ಆಕೋರವು, ಇಲ್ಲಿಕ ಕಮ್ಮ ಆಗೋದಿಲ್ಲ ಅವು. ಕುಂದ್ರ ಕುಂದ್ರ ಹೇಳಕ್ ಹೋಗ್ಬೇಡ್ರಿ, ಮತ್ತೆ ಯಾಕೆ ಹೇಳ್ತೀರಿ ನಾವು ಓಕೆ ಅಂತಾಡ್ರಿ. ಇಲ್ಲಿ ರೀ ಯವ್ವ, ಎಲ್ಲ ಕೆಲಸ ಏನು ಇವ್ರು ಹೊಸ್ದಾಗಿ ಕೆಲಸ ಮಾಡ್ತೀವಿ, ಬ್ಯಾ ಬ್ಯಾ ಬ್ಯಾಡ ಅಂತಿರ್ತಾರೆ ಅವ್ರು. ನನಗೂ ಕೂತ್ ಕೂತ ಕಾಲು ಹಿಡ್ಕೊಂಡು ಮೊದಲು ದುಡ್ಯಾಕೆ ಹೋಗೋ ಹೊತ್ನ್ಯಾಗ ಏನೂ ಕಾಲು ಇದ್ದಿದ್ದಿಲ್ಲ, ಏನೂ ಇದ್ದಿದ್ದಿಲ್ಲ, ಯಾವ ಬ್ಯಾನಿನೂ ಇದ್ದಿದ್ದಿಲ್ಲ ಅವ್ರು ದುಡ್ಯಾಕೆ ಕುದುರ್ಸೋದಕ್ಕೆ. ಈಗ ಹತ್ರ ಕೂತ್ ಕೂತಲ್ಲೇ ಜಾಡ ಬರತೈತೆ ನೋಡಿ ಆ ಕಡೆ ಸುಡಗಾಟ ಹೊಡಿಲಿ ಕಡೆ. ಇರ್ರಿ, ಇವೆಲ್ಲ ಹೋಗಿ ಅವನ್ನ ಬಿದ್ದಾಡೋರು ಒಬ್ರು ಕನೆ ಕಾಣಲಿಗರು ನಿಂತರ್ ನಿಂದಿರಿ ಯವ್ವ, ಪರಕ್ಕೆ ಇರು, ಒಂದಿಟ್ಟ ಕರ್ಕೊಂಬರ್ತೀನಂತವ್ರು. ಏ ನಮ್ಮ ಅಲ್ತಿ ಇಲ್ಲದೇನು ಏನೇವ ಒಬ್ಬರು ನೀವು ಕಣ್ಣಿಗೆ ಕಾಣೋದಿಲ್ಲ ನೋಡೋಕಡೆ. ಏನ್ರ ಹೇಳ್ಬೇಕು ಮಾಡ್ಬೇಕಂತಂದ್ರೆ ಹುಳಿ ಕುಡಿ ಸಾಕಾತ್ ನನಗೊತ್ತರು. ಈಗ ಅವ್ರು ಇವರು ಪಾರಕ್ಕ ಮತ್ತು ಆಮೇಲೆ ಈಕಿ ಶಾರದಾ ಅವ್ರು ಊರಿಗೆ ಹೋಗ್ತೀರಂತಂದು ತಯಾರ ನಿಂತಾರ ಅವರು. ಸೀರೆ ಮಾಡ್ಬೇಕು ಅವ್ರಿಗೆ, ಸೀರೆ ಟೆಪಿಗೆ ಟವೆಲ ತೊಗೊಂಬ ಹೋಗೋ ಟೇಜರನ್ ತಂದು ಮಾಡಬ ಅವ್ರಿಗೆ. ಮತ್ತು ಇಪ್ಪತ್ತು ತಾಸು ಮಾಡ್ಬಿಡೋರು. ಲ ಬಸ್ ಅದತ್ತ ಹೊಂಟ್ರ ಲಗುನ ಬಾ ಒಂದಿಟ್ಟ. ಹ್ಞೂ ಅತ್ತೆರಿ, ಯಾಕೆ ರೀ ಲಗುನ ಹೊಂಟಾರ ಮುಂದಿನ ಎದ್ದು? ನಾಷ್ಟಾದ ಏನೋ ಏನು ಮಾಡೇ ಇಲ್ರಿ, ನಾಷ್ಟ ಮಾಡಾಕತ್ತಿದ್ದೀನಿ ರೀ, ಹೊಂಟು ಬಿಟ್ಟಾರಲ್ರಿ. ನಿಂದ್ರ ಹೇಳ್ರಿ, ನಾಷ್ಟ ಮಾಡ್ಕೊಂಡು ಹೋಗತ್ತೆ ಹೇಳ್ರಿ ಅವ್ರಿಗೆ. ಏವ ಹೇಳಿನಿ ಬಿಡಿಯವ, ಎಲ್ಲ ನಾಷ್ಟ ಮಾಡ್ಕೊಂಡು ಹೋಗು ಅಂತಂದೆಲ್ಲ ಹೇಳಿದೆ ಮಾಡಿದೆ ವಲ್ಲತ್ತವ್ರು ತಯಾರ ನಿಂತು ಬಿಟ್ಟಾರ. ಮತ್ತೆ ಹಿಂಗೆ ಅನ್ಕೋತ ಕುಂದಿರ್ತೀರಿ, ಮತ್ತು ಮಧ್ಯಾಹ್ನ ಆಗತ್ತೆ ತಿನ್ನತ್ತಾರ. ಇರ್ಲಕ್ ಬಿಡು ಪಾಪ, ಬಂದು ಭಾಳ ದಿನ ಆತಾವ. ಶಾರದಾನ ಫೋನ್ ಹಚ್ಚಿ ಬೈಯಾಕತ್ತಂತ ಹೋಗಲಕ್ಕ. ತೊಂಬ ನೀ ಬಟ್ಟೆ ತೊಂಬ, ಬಟ್ಟೆ ಮಾಡಿದ್ರ ತೋರಿ ತೊಂಬ ತಂಗಿ ಲಗುನ ತೊಂಬ. ಮಾತವ್ರು ಅವಸರ ಮಾಡ್ತಾರೆ, ಹೊರ ನಿಂತಿರ್ತೀನಿ ಅಂತ ಮಾತು ಹೋಗಿ ಅವರು. ತೊಂಬ ನೀ ಲಗುನ.
ಅಯ್ಯೋ ನಿಮ್ಮತ್ತೆಲ್ಲ ಇದೇನು ತರಕ್ ಹೋದಿ? ಹಾಂ, ಇದು ಯಾಕೆ ಸುಮ್ಮನೆ ತರ ಸಲ ಬರ್ತೀನಿ ಮತ್ತೆ ಹಾಕಿದ್ರೆ ಮಾಡಕ್ ಹೋದಿ? ಏನು ಬೇಡವಾ, ಸುಮ್ಮನೆ ಏನು ಅಜ್ಜಿ ಮಾಡಕ್ ಹೋಗ್ಬೇಡಿ. ಆ ಹೊಕ್ಕೆ ಅವನು ಸುಮ್ಮನೆ ಜರ ಸಲ ಬಂದಾಗ ಒಮ್ಮೆ ಸೀರೆ ಮಾಡಿರ್ತೈತೇನು, ಬೇಡ ಬೇಡ ಏನು ಮಾಡಕ್ ಹೋಗ್ಬೇಡವ.
ಇವ ಹಂಗಂದ್ರೆ ಹೆಂಗೆ ಪರಕ್ಕ, ನಿಮ್ಮ ಮನೆ ಹೆಣ್ಮಗಳು ಇದ್ದಂಗೆ ನಮಗೆ. ಹಂಗಂದ್ರೆ ಹೆಂಗಾಗುತ್ತೆ ಹೇಳು, ಮಾಡಿಸ್ಕೊಂಡು ಹೋಗು. ಪಾಪ ಶಾರದಾನು ಎಂದೂ ಇಲ್ಲಾರ್ದಕ್ಕೆ ಈ ಸಲ ನಮ್ಮ ಊರಿಗೆ ಬಂದಾಳ ಮಾಡ್ಯಾಳ. ಆಕೆ ದರ ಸಲ ಬರೋಕೆ ಬರೋಕೆ ಈ ಬಂದ ಇನ್ನು ಮತ್ತೆ ಯಾವಾಗ ಬರೋಕೆ ಏನು ಯಾರಿಗೆ ಗೊತ್ತವ. ಇರು, ಪಾರಕ್ಕೋಗೊಂದು ಮತ್ತು ನಿನಗೊಂದು ಮನ್ಯಾಗ ಇದ್ದಿದ್ರೊಳಗೆ ಮಾಡಾಕತ್ತಿ ನೋಡಿ ಅವ. ಏನೂ ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ನಾ ಏನೋ ಸಂಜೆ ಮಾಡಿ ಹೊಕ್ಕಾರತ್ನ ಅನ್ಕೊಂಡಿದ್ದೆ, ನೀವು ಅವಸರ ಮಾಡಿ ಹೊಂಟೆ ಬಿಟ್ರಿವ. ಏನೂ ತಿಳ್ಕೊಳಕ್ಕೆ ಹೋಗ್ಬೇಡ್ರಿ, ಇದ್ದಿದ್ರ ತೊಗೊಂಡವ್ರವ. ಇಲ್ರಿ, ನಾನು ಯಾಕೆ ಮಾಡಾಕತ್ತೀರಿ? ಬ್ಯಾಡ್ರಿ, ಸುಮ್ಮನೆ ನಾ ಮಾಡಿಸ್ಕೊಂಡು ಹೋಗಿ ಕುಂದ್ರುದು. ನೀವು ಯಾವಾಗ ಬರ್ತೀರಿ ಏನು ಸುದ್ದಿ ನಮ್ಮ ಊರಿಗೆ? ಸುಮ್ಮನೆ ಏನು ವಜ್ಜೆ ಮಾಡಕ್ಕೆ ಹೋಗ್ಬೇಡ್ರಿ, ಬ್ಯಾಡ್ರಿ. ಅದನ್ನೆಲ್ಲ ಯಾಕೆ ಮಾಡಕ್ಕೆ ಹೋಗಿರಿ? ಸುಮ್ಮ ಬಂದಿದ್ದೀನಿ ರೀ ನಾನು. ಸುಮ್ತಿದ್ದ ಜೂರ್ ಇರ್ತದ ನಿಮ್ಮ ಬಾ ದಿನ ಆತ್ ನೋಡಿಲ್ಲ ಅಂತ ನಾ ಬಂದಿದ್ದೀನಿ ರೀ. ಈಗೇನು ಕಾರ್ಯ ಅದು ಏನು ರನ್ರಿ ಬಟ್ಟೆ ಅದು ಮಾಡಕ್ಕೆ? ನಾ ಸುಮ್ಮ ಮಾತಾಡ್ಸ್ಕೊಂಡು ಹೋದ್ರ ನಾ ಬಂದೀನಿ ರೀ. ಎದಕ್ಕೆ ಮಾಡತ್ತೀರಿ? ಬ್ಯಾಡ್ರಿ, ಏನು ಬ್ಯಾಡ್ರಿ ನಮಗೆ. ಹಂಗಂದ್ರೆ ಹೆಂಗೆ ಬರ್ತೀನಂತ ನಾನು ವಜ್ಜೆ ಮಾಡಕ್ಕೇನು ಏನ್ರ ನಿನಗೇನು ಆಸ್ತಿ ಗೀಸ್ತಿ ಬರೆದು ಕೊಡಾಕತ್ತೀನಿ? ಒಂದು ಸೀರೆ ಮಾಡಾಕತ್ತೀನಂತ ಅದ್ರೊಳಗೆ ಏನಂದ ಕುಂದ್ರು ಕುಂದ್ರು ಏ ಮಲ್ತಿ ಮಾಡೋಗೋ. ಯವ್ವ ಶಿವನೇ ಪರಮಾತ್ಮ ಸದ್ಗುರು. ಕುಂದ್ರ ಬೆಚ್ಚಿಗೋ ಕುಂದ್ರು, ಕುಂದ್ರ ಶಾರದಕ್ಕ ಕುಂದ್ರು. ಹ್ಞೂ ಎಷ್ಟು ಜೀವತ ನೋಡಿ ಅವ್ವ ನಮ್ಮ ಮಾವ ನಿನ್ನ ಮ್ಯಾಗ ಶಾರದಕ್ಕ. ಹಾಂ, ಎರಡು ಗುಂಡಕ್ಕ ಹತ್ತು ನೋಡ್ರಿ ಅತ್ತಾರ ಕೂಕ್ ಮಾತ ಶಾರದಕ್ಕಗ್ರಿ. ಎಲ್ಲಿ ಜೀವ ಯವ್ವ ಸುಮ್ತಿ ದಿನ ವಟ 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 ಬೈತಾನ. ಹಾಂ, ಆ ಪರಿ ಬಯಸ್ಕೊತೇನೆ ಮಾಡ್ತೀನಿ ನೇರ ನಿಮ್ಮ ಮಾವ ಜೀವದಾನ ಅಂತತ್ತೀನಿ ಅಂತಿ. ಹ್ಞೂ ನಿಮ್ಮ ಮಾವಂದು ನೋಡಿದಂದ್ರೆ ಅವತಾರ ಒಂದು ತಾಸು ನಿಂದ್ರದಿಲ್ಲ, ನಿಮ್ಮ ಮನ್ಯಾಗ ಓಡ್ ಬರ್ತಿ. ಹಂಗೆ ಮಾಡ್ತಾನೆ. ಕೇಳ್ಬೇಕಾದ್ರೆ ಪಾರಚಿಗೆ ಹೋಗಿ ಆ ಮಾಡ್ತಾನೆ ನನ್ನ ಮನೆ ಡಾಂಬ್ರಟ್ಟ. ಎಲ್ಲಿ ಜೀವ ಹೊರಗೆ ಹೋದ್ರೆ ಸಾಕಾಗಿರ್ತೈತೆ ಅಂತಂತಿರ್ತಾನೆ ನೋಡಿ. ನಾಲ್ಕು ದಿನ ಆದ್ರೂ ಸದ್ಯಕ್ಕೆ ಫೋನ್ ಹಚ್ಚಿಲ್ಲ, ಇವತ್ತು ಫೋನ್ ಹಚ್ಚ ಅದು ಬಾತ್ ಕರ್ತಿದ್ಲವ ಮನ್ಯಾಗ ಹೈನದು ಅದವು ಮಾಡಿ ಅಂತ ಕರ್ಯಾಕತ್ತಾನ. ಎಮ್ಗಳಿಗೆ ಅದು ಹಿಂಡುದಾಗೋದಿಲ್ಲ ಅವನಿಗೆ ತಂದು ಅಂತ ಮಾವದಾನ ಕೇರ ಮಾವ ಜೀವದ ಆತ್. ನೀವು ಸಸ್ತ್ಯಾರ ಪುಣ್ಯ ಮಾಡಿರವ. ಆ ನಮ್ಮ ಮಕ್ಕಳು ಬೆರಿಕಲ್ ನೀವೇ ಬೆರಿಕೆದೇರಿ ಸ್ವಸ್ಥರು. ಮತ್ತು ನನ್ನ ಮಕ್ಕಳ ಮ್ಯಾಗ ಹೇಳ್ತಿ. ಅದಕ್ಕೆ ನನ್ನ ಮಗ ಮ್ಯಾಗಿಂದ ಮ್ಯಾಗ ಫೋನ್ ಹಚ್ಚಾಕತ್ತಾನ, ಬಾ ಶಾರದಾ ಬಾ ಶಾರದಾ ಅಂತಂತಂದು. ಮತ್ತೆ ಜೀವಿಲ್ಲ ಅಂತ ಹೇಳ್ತಾ. ಹೌದವ, ಬಾರಿ ಅವ ಎತ್ತಿ ನಿಮ್ದ ಪುಣ್ಯ ಕಡಿ. ಹ್ಞೂ, ಬಾ ಪುಣ್ಯ ಮಾಡಿ. ನೀವು ಪುಣ್ಯ ಮಾಡಿ ರಾತ್ರಿ ಇಂಥ ಸ್ವಸ್ಥನ ಪಡಿಬೇಕಾದ್ರೆ. ಇದೇ ಜಾಗದಾಗ ಬೇರೆ ಬೇರೆ ಯಾರ ಇದ್ರೆ ಒಂದು ತಾಸು ಬಾಯ ಮಾಡ್ತಿ ಲೋಡ್ ಹೋಗಿದ್ರು ಟೊತ್ತಿಗೆ ಎಲ್ಲಿದ್ದು ಅಂತಂತಂದು. ನಾವು ಅಂದ್ರೆ ತೊಡ್ಕೊಂಡೇವ ಸುಮ್ಮನಿರಿ ಇನ್ನು. ಮತ್ತೆ ನಿಮ್ದೆಲ್ಲ ಬಂಡವಾಳ ಎಲ್ಲ ಬೈಲ್ ಮಾಡಿಬಿಡ್ತೀವಿ ನೋಡು. ಸುಮ್ ಕುಂದ್ರೆ ಸಾಕು ಮಗ ಆತ್ ಮಗ. ಹೌದಾ, ಬಾ ಪುಣ್ಯದಾರ ಬಿಡು ನಿನ್ನ ಮಕ್ಕಳು. ಸಿಗ್ತಿದ್ದಿಲ್ಲ ನೀವು ಬಿಡ್ಬೇಕಿತ್ತಿಲ್ಲ ಯವ, ನಮ್ಮನ್ನೇ ಯಾಕೆ ಕಟ್ಟಿದ್ರಿ? ನಮಗೂ ಪುಣ್ಯ ಇರ್ತದೆ ನೋಡು. ಯಾರಂದ್ರೆ ಬೇರೆದಕ್ಕೆ ನಾವು ಹುಡುಗಿ ಕಟ್ಟಬೇಕಿಲ್ಲ. ಬಿದ್ದಾಡಿ ಆ ಬಿದ್ದಾಡಿ ಸುಮ್ ಕುಂದೂರು ಸಾಕಿನ್ನ. ನಾವ್ ಇರ್ಲಕ್ ಹೋಗಲಕ್ ಬಿಡು. ನನ್ನ ಮಕ್ಳು ಒಲ್ಲೆ ಅಂತಂದ್ರೆ ಲೇವ ನಿಮ್ಮ ನಾವ್ ಇರ್ಲಕ್ ಬಿಡಪ್ಪ ಅಂತ ಅವ್ರು ಕಟ್ಕೊಂಡಾರ. ಮೊದಲೇ ಒಲ್ಲೆ ಅದು ಕೂತಿದ್ರು ಅವರು. ಬೆರಿಕದಾರ ಬೇ ಯವ್ವ ಅವ್ರ ತಂದು. ನಾವ್ ಇರ್ಲಕ್ ಬಿಡಯಪ್ಪ ಕಟ್ಕೋ ತಂದೆಲ್ಲ ಕಟ್ಕೊಂಡಲ್ಲ ಅವರು. ಪುಣ್ಯ ಮಾಡ್ರಿಲೇ ಇಂಥ ಮನೆ ಸಿಗ್ಬೇಕಂದ್ರ. ಆ ಬೆರಿಕೆ ಮಂದಿಗತ್ತೆ ಬೆರಿಕದನ ಮಾಡ್ಯಾನ ಸಮಾಧಾನ. ನೀವು ಕುಂದ್ರಂದ್ರೆ ಕುಂದಿರ್ತಾನ, ಹೇಳಂದ್ರೆ ಹೇಳ್ತಾನ. ಅಂತ ಗಂಡನ ಪಡಿಬೇಕಂದ್ರ ಪುಣ್ಯ ಮಾಡೀನಿ.
ನಿಂದು ಯಾರು ಕಾಟ ತಯಾರು ಹೇಳು, ವಟ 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 ಅವ ಅಲ್ಲ ನೀ ಬೈತಿ ವಟ ವಟ ಅಂತಂದು. ಚಿಗ ಹಿಡಿಬೇಕು ತಗೋ, ಹಿಡಿ ಸೀರೆ.
ಕೇಳ ನಮ್ಮ ಮನೆ ಒಟ್ಟ ವಜ್ಜಿ ಮಾಡ್ಬಿಡ್ತಾವ. ಬಂದಾಗ ಒಂದ್ಸಲ ಬಂದಾಗ ಒಂದ್ಸಲ ಸೀರೆ ಉಡ್ಸೋದ ಉಡ್ಸೋದ ಮಾಡ್ತಾ ಕಡಿ. ನೀ ಯಾವಾಗ ಬರ್ತೀಯ ನೋಡಿ, ನನಗೂ ಕರ್ ಕರ್ ಸಾಕಾಗೈತಿ. ಈ ಸಲ ಬಾ, ಎಲ್ಲ ಮಾಡ್ಕೋತಾರ ಸಸ್ತರು, ಒಂದ್ ನಾಲ್ಕು ದಿನ ಇದು ಬರಾಕತ್ ಬಾನಿ.
ಬರ್ತದಂತ ಇವ ನೋಡಿ ಈ ಮ್ಯಾ ಹನದ್ ಹೆಂಗೆ ಅದ ತಂದು. ಅವರು ಕೆಲ್ಸಕ್ಕೆ ಬಿಡ್ಕೋರು ಹುಡುಗರ್ದಂದು ನೋಡಿ ಇಲ್ಲ, ಅವ್ರು ಯಾಕಂದ್ ಮಾಡ್ಬೇಕು ಹೇಳು. ಮತ್ತಿನ್ನು ಸುಗ್ಗಿ ಒಂದು ಚಲೋ ಆತು ಮಾಡ್ತಾ ಕಡಿ ಹೊಲಕ್ಕೆ ಹೋಗೋರು ಇರ್ತಾರ ಮಾಡ್ತಾರ, ಯಾಕಡೆ ಬರೋದಾಗುತ್ತೆ ಹೇಳವ. ಬರ್ತೀನಂತ ನೋಡುಮಂತ ನೀವ ಬರ್ಯವ ಸಂಕ್ರಾಂತಿಗೆ, ನಮ್ಮ ಊರಾಗ ಹಬ್ಬ ಜೋರಾಗುತ್ತೆ, ಬರ್ರಿ ನೀವ ಸಂಕ್ರಾಂತಿಗೆ. ಏ ಯವ್ವ, ನಂಗೆ ಗಂಡ ಇಲ್ಲೇ ಓಡಿಸ್ಬಿಡ್ತಾನ ನಾನು, ಅಲ್ಲೇ ಕೂತ್ಬಿಡು, ನೀ ಬರಾಕ್ ಹೋಗ್ಬೇಡ ತಂದು. ಬೇಡವ ನೀವ ಬರ್ರಿ, ನಮ್ಮ ಊರಾಗ ಚಲೋ ಆಗ ಸಂಕ್ರಾಂತಿ ಹಬ್ಬ, ನೀವ ಬರ್ರಿ ಉಸೂರಿ ಸೇರಿ ಹಬ್ಬ ಅದು ಮಾಡ್ಕೊಂಡು ಒಂದ್ ಎರಡು ದಿನ ನಿಂತು ಬರಾಕತ್ರತ್. ನೋಡು ಮಂತ ತಗೋರವ, ಏನಾಗುತ್ತೆ ಏನಿಲ್ಲ ಯಾರಿಗೂ ಗೊತ್ತು. ಬರೋದಾತನ್ ಬರ್ತೀನಂತೆ, ಇಲ್ಲಿ ಕಣ್ ನಡ್ಬಾರ್ಕ ಯಾವಾಗಾರ ಬಂದು ಹೋಗ್ತೀನಂತ.
ಹ್ಮ್ ಆಯ್ತು ತೋರವ, ನೋಡಿ ಯಾವಾಗ ಸೌಡ ಆಗುತ್ತೆ ನೋಡಿ, ಒಂದ್ ದಿನ ಬಾ, ಬಂದ್ ನಿಂತು ಮಾಡಿ ಬರಾಕತ್ತತ್. ನಾನು ಹೊಕ್ಕೆವ, ಹೊತ್ತ ಆತ್ ನೋಡಕಡಿ, ಎತ್ತತ್ತಿ ಎದ್ರ ಸತಕ್ಕ ಹೊತ್ತ ಆಗ್ಬಿಡ್ತತ್ ನೋಡು. ಹೊಕ್ಕೆವ ಏನು ವೈನಿ ಹೊಕ್ಕೆ.
ನಾವು ಹುಚ್ಚಿ ಹೊಕ್ಕೇವಿ ಅಂತ ಅನ್ಬಾರ್ದು, ಹೋಗಿ ಬರ್ತೀವ ಅಂತ ಅನ್ಬೇಕ ನಿನ್ನ.
ಹ್ಮ್ ಆಯ್ತು ತೋರ, ಹೋಗ್ ಬರ್ತೇವ ವೈನಿ.
ಕಾಲು ತೊಂಬರ ಚಿಗೋ, ಕಾಲು ತುಂಬ ಕಾಲು ಮಾಡ್ತೀನಂತ.
ಮತ್ತೆ ಬಿಡ ಸುಮ್ತಿ, ಮತ್ತೆ ಸಮಯ ಬಗ್ಗುದ್ ಮಾಡ್ತಿ ಬಾಬು, ಏನೋ ಸಮಯ ಹೋಗ್ಬೇಡವ. ಸಾಕ್ ಜೋರ್ ಪುಣ್ಯದಿಂದ ನೀವು ಒಂದ್ ಸಲ ನಿಂತ್ರ ಚಲೋ ಆಗತ್ತೇವ.
ತಗೋ ಚಿಗವ, ನನ್ನ ಹಣೆ ಬರ್ದಾಗ ಏನು ಮಕ್ಕಳು ಬರ್ದಂಗಿಲ್ಲ, ಅವರ ಹಣೆ ಬರ್ದಾಗ ಹೋದ್ಬಿಡು. ಎಲ್ಲ ದೇವರಿಗೆ ಮಾಡಿ ಮತ್ತೆಲ್ಲ ಸಾಕಾಗೈತೆ, ದವಾಖಾನೆಗೆ ಸೋ ತೋರ್ಸ್ ತೋರ್ಸ್ನು ಸಾಕಾಗೈತಿವ ನನಗತ್ರ. ಅದಾಗ ಆಗೋಲಕತ್ತ ಸುಮ್ಮ ಆಗ್ಬಿಟ್ಟಿನಿವ. ನನ್ನ ಹಣೆ ಬರ್ದ ಬರ್ದಿರ್ಲಿಕ್ಕೆ ಅಂತಂದ್ರೆ ಏನು ಮಾಡೋದು ಅದು ಹೇಳು, ಹೋಗಲಕ್ ಬಿಡು, ಮತ್ತೆ ಯಾಕದ ಸುದ್ದಿ ಎತ್ತೇವ.
ಹಂಗ್ಯಾಕೆ ತಿಳ್ಕೊತಿ ತಗೋರ ನೀನ? ಎಲ್ಲ ದೇವ್ರ ಕೊಡು ದೇವ್ರ ಕೊಟ್ಟ ಕೊಡ್ತಾನ, ಯಾಕೆ ತಲೆ ಕೊಡ್ಸ್ಕೊತಿ ನೀನು? ವೈನಿ ಇನ್ನೊಂದ್ ಸ್ವಲ್ಪ ಎಲ್ಲ ತೋರಿಸ್ಯಾರ ತೋರಿಸ್ಯಾವ.
ಅಯ್ಯವ್ವ, ಎಲ್ಲ ತೋರ್ಸಿನಲ್ಲ ಪಾರಾಕ, ನನಗೂ ತೋರಿಸಿ ತೋರಿಸಿ ರಗೂಡ ಆಗ್ಬಿಟ್ಟೈತವ ಆ ಕಡೆ. ಮತ್ತೇನು ಮಾಡ್ಲಿಕ್ಕಿಗೂ ಸಾಕಾಗ್ಬಿಟ್ಟದ. ಮತ್ತು ಎಲ್ಲತ್ತ ನೋಡಿ ಮಂದಿ ಎಲ್ಲ ಅತ್ತ ನೋಡು, ಅಲ್ಲೆಲ್ಲ ಕರ್ಕೊಂಡು ಹೋಗಿ ಬಂದೀನಿ. ಮಕಾಲ್ ಮಕಾಲ್ ಅಂತಂದು ಇದ್ದು ಬಿದ್ದು ದೇವ್ರಿಗೆ ಕಲ್ಲ ಕಲ್ಲಿಗೆ ಸದ್ಯ ಕೈ ಮುಗ್ದಿನವ, ಇನ್ನು ಏನು ಮಾಡಿ ಹೇಳು. ಆ ಎಲ್ಲ ದೇವರಿಗೆ ಹರಕೆ ಕಟ್ಕೊಳ್ಳೋದಾತು, ಎಲ್ಲ ಆತು. ಮತ್ತು ದೇವ್ರಿಗೆ ಕೊಡು ಮನ್ಸ ಇರ್ಲಿಕ್ಕ ಏನು ಮಾಡೋದು ಅಂತ ಹೇಳವ. ಮತ್ತು ಆಕಿನ ಹಣೆ ಬಾರಿದ್ದಂಗೆ ಆಗೋಲಕ್ಕ ನೋಡು ಬಂತು. ನಾನು ಇನ್ನೊಂದು ಸ್ವಲ್ಪ ಎಲ್ಲರ ತೋರ್ಸೋದು ಮಾಡೋದು ಮಾಡ್ತೀನಂತೆ, ನೋಡ್ತೀನಂತವ ಯಾವಾಗ ಹಾಕೋ ನೋಡ ಆಗೋಲಕ್ಕ. ನಾವು ಅದಕ್ಕೆ ಸುಮ್ಮ ಬಿಟ್ಬಿಟ್ಟೆ. ಹೂ ಸಾಕಾತವ ಮತ್ತು ಅಡ್ಡಾಡಿ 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 ಮತ್ತು ನಮಗೂ ತೋರಿಸ್ ತೋರಿಸ್ ನಮಗೂ ಸಾಕಾತ ಕಡೆ. ರೊಕ್ಕವೇನು ಹಾಕೇವು ಮಾಡೇವು ಬಿಡು, ಮತ್ತು ತಿರ್ಗಾಡ್ದಂದ್ರೆ ಹೇಳವ ಮನುಷ್ಯ, ಮತ್ತು ಎಟ್ಟ ತಿರ್ಗಾಡ್ಬೇಕು. ಅದ್ರ ಸಲ ನಾವು ಸುಮ್ಮ ಬಿಟ್ಟೆವ. ದೇವ್ರು ಕೊಟ್ಟ ಕೊಡೋಲಕ್ಕಂತಂದು ನೋಡು ಮತ್ತೆ ಯಾವಾಗ ಆಗುತ್ತೆ ನೋಡು, ಅವಾಗ ಆಗೋಲಕ್ಕ.
ಹ್ಮ್ ಇಲ್ಲಿ ತಗೋರವ. ಹಂಗ ಅದು ಕಾಡು ಟೈಮ್ ಇತ್ತ ಹಂಗ ನೋಡ್ಯವ. ಅದು ಮಕ್ಕು ಮಕ್ಕು ಅಂತಂದವರಿಗೆ ದೇವ್ರ ಮಕ್ಕು ಕೊಡೋದಿಲ್ಲ, ಮಕ್ಕು ಬ್ಯಾಡ ಅಂತಂದವ್ರಿಗೆ ಮಕ್ಕು ಕೊಡ್ತಾನ, ಹಂಗಾಗೈತದ ಈ ಹಣೆ ಬಾರದು. ಇಲ್ಲ ಕುಡಿಯವ ನೋಡಿ, ಇನ್ನೊಂದ್ ಸ್ವಲ್ಪ ಎಲ್ಲ ಶಾನೆ ತಕ್ಕದು ಹೋಗಿ ತೋರಿಸ್ರಿ ಮಾಡ್ರಿ. ಆಕೋ ಆಗೋ ಟೈಮಿಗೆ ಆಗು ಬಿಡು, ಅವು ಎಟ್ಟು ತೋರಿಸಿದ್ರೇನು ಮಾಡಿದ್ರೇನು. ಹೋಗಲ್ಲ ಬಿಡುವ, ನಾ ಏನು ಹೋಗ್ತೇವೆ, ಹೋಗ್ ಬರ್ತೇವ. ಮತ್ತೆ ನಾನು ಹಂಗ ಹೇಳ್ತೀನಿ, ಹೋಗ್ ಬರ್ತೇವ ವೈನಿ. ಸುಮ್ತಿ ಅಲ್ದ ನೋಡಿ ಬರ್ಲೇ ಇಲ್ಲ. ಹೋಗ್ ಬರ್ತೇವ.
ಹ್ಞೂ ಆಯ್ತು ತೋರ್ವ, ಸಾವಕಾಶ ಹೋರಿ. ಮತ್ತು ಹೋಗಿ ಮುಟ್ಟಿದ ಒಂದಿಟ ಫೋನ್ ಹಚ್ಚಿರಿ, ಬರ್ತಾ ಇರು. ಸುಮ್ತಿ ಬರಂಕ ಅಂತ ಇಲ್ಲಿ ನಡ್ರಿ. ಮಾಲ್ತಿ ಇದನ್ನೆಲ್ಲ ಒಂದಿಟ ಒಳಗಿಡುವ, ನಾವು ಹೋಗಿ ಎಲ್ಲಿ ಮಟ್ಟ ಕಳಿಸಿ ಬರ್ತೇನಂತ.
ಮತ್ತೆ ಬರ್ತೀರಿ ಬಿಡ್ರಿ ಕಳ್ಸಾಕ ಮಾಡಾಕ ಬ್ಯಾಡ, ನಾಳೆ ಹೋಗಿ ಹೇಳ್ತಾರೆ. ಸುಮ್ಮನೆ ಕಾಲ್ ಬ್ಯಾನ್ ಐತೈತಿರಿ, ಅದಕ್ಕೆ ಹೊಳೆ ಮುಳ ಅಡ್ಡಾಡೋದು ಮಾಡ್ತೀರಿ. ಚಿಗವಾಯಿ ಹುಡು ಚೀಲ ಇಟ್ಕೊಂಡ್ಬಿಡವ. ಇರ್ಲಾಕ ನಡಿ, ಅದು ಹಂಗೆ ಕಾಲು ಬ್ಯಾನ್ ಉಳ್ದ ನನಗೂ ಒಂದು ಅಡ್ಡಾಡ ಮಾಡಿದ್ರೆ ಕಾಲು ಸಡ್ಲಕ್ಕು. ನಡಿ, ಅಲ್ಲೇ ಮಟ್ಟ ಬಾಕಿಲ್ ಮಟ್ಟ ನಾ ಬರ್ತೀನಂತ ನಡ್ರಿ.
ಹೋಗ್ಬರ್ತೇವ ತಂಗಿ ಇನ್ನು. ಆ ಮಾಲ್ತಿ ಹುಷಾರ್ ನೋಡವ, ಉಸುರಿ ಕೇಳ್ನಂತ ಹೇಳು. ಹೋಗ್ಬರ್ತೇವೆ ನೋಡ್ ಬರ್ರಿ ನೀವು ಒಂದ್ಸಲ ಊರಿಗೆ ಸೌಂಡ್ ಮಾಡ್ಕೊಂಡು ಊರಿಗೆ ಬರ್ರಿ ಉಸುರು ಸೇರಿ.
ಆಯ್ತು ಚಿಗವ, ನೀವು ಹುಷಾರ್ ನೋಡುವ, ಹೋಗ್ಬರ್ರಿ. ಹಾಂ ಶಾರದಕ್ಕ ಮತ್ತೆ ಬಾ, ಈ ಬಂದಿನ ಅಂತಂದು ಬಿಡಾಕ ಹೋಗ್ಬೇಡ, ಮತ್ತೆ ಬಾ ಯಾವಾಗಾರ. ನಾವು ಉಸುರು ಸೇರಿ ಬರೀವ ನಿಮ್ಮ ಅತ್ತಿ, ನೀವು ಉಸುರು ಅಕ್ಕ ತಂಗಿರು ಕೂಡ ಬರ್ರಿ ಸುಮ್ತಿ ಜೊತೆ ಅದು ಒಂದ್ಸಲ ಊರಿಗೆ. ನಮ್ಮ ಊರಾಗ ಒಂದೆರಡು ದಿನ ನಿಂತು ಮಾಡಿ ಬರಾಕತ್ರತ್ತ. ನಮ್ದೇನೇವ, ನಮ್ಗೇನು ಬರಾಕಾಗತ್ತ ನೋಡ್ತೇವ ತಗೋ, ಯಾವಾಗಾರ ಸೌಡ್ ಸಿಕ್ಕಾಗ. ಕರೆ ವಸ್ತಿ ಗಿಸ್ತಿ ಏನ್ ನಿಂದ್ರದಾಗೋದಿಲ್ಲ ನಮಗ. ಬೇಕಾದ್ರೆ ಮುಂಜಾನೆ ಬೈ ಸಂಜೆಗೆ ಬರ್ತೇವತ್ತ ಬರ್ತೇವತ್ತ ತಗೋರಿ. ಹ್ಮ್, ಆಯ್ತು ತೋರ್ವ, ಹಂಗಂದ್ರೆ ಬರ್ರಿ, ಕೆಲಸದ ವಿರುದ್ಧ ಮಾಡೋದ ಅದನ್ನ ಬರ್ರಿ, ಸೌಡ ಮಾಡ್ಕೊಂಡು ಯಾವಾಗ ಬರ್ತೀವಿ ನೋಡಿ ಬರ್ರಿ ನೀವು. ಹೋಗಿ ಬರ್ತೇವ, ಹೇಳಿ ನಿನ್ ಗಂಡಗ ಅದು ಹೇಳು, ಕೊನೆ ಬರಲ್ಲ ಚಲೋ ನೋಡ್ಕೊಂಡ್ರಿ ಮಾಡಿದ್ರಿ. ಆಯ್ತು ತೋರ, ಉಸುರು ಹೊಂದಾಣಿಕೆ ಮಾಡ್ಕೊತ ಹೋರಿವ ಹಿಂಗ.
ಹಿಂಗ ಮಾತು ಹೋಗೋತ ಮಾತು ಹೋಗೋತ ನಿಂದ್ರದಾಗತ್ ನೋಡು. ನಡಿ ಹೋಗು ಮತ್ತೆ ಶಾರದ, ಹೊತ್ತಾಗುತ್ತೆ ಬಸ್ ಮತ್ತೆ ನಿಂದ್ರದಿಲ್ಲವ, ಬಸ್ ತುಂಬ ಬಿಡ್ತದ ಬಿಟ್ಬಿಡ್ತಾನ. ನಡಿ ಹೋಗು ಮತ್ತೆ.
ಅಲ್ಲಿ ಬೇ ಹೊಂಟ ಬಿಟ್ಟಿರ? ಏ ಅವ್ವ, ನನಗೆ ಹೇಳಿಲ್ಲ ಮಾಡಿಲ್ಲ ಏನು, ಹಂಗ ಹೊಂಟ್ ಬಿಟ್ರಿ ಅಲ್ಲಿ ಬೇ ಅವ್ವ. ನಿಂತರ ನಿಂದಿರ್ಬೇಕಿಲ್ಲ, ಮಧ್ಯಾಹ್ನ ಹೋಗ್ತಿದ್ರಿಲ್ಲ, ಇಟ್ಲೋಗುನು ಹೋಗಿ ಏನ್ ಮಾಡ್ತೀರಿ ನೀವು? ಸುಮ್ತೀನಿ ಏನ್ರ ಒಂದಿಟ್ಟು ಹೇಳಕ್ಕೆ ಈಗ ನಿಮ್ಮ ಅವ್ಗ. ನಾನು ಮಧ್ಯಾಹ್ನ ಮ್ಯಾಗ ಊಟ ಮಾಡ್ಕೊಂಡು ಬುತ್ತಿ ಮಾಡಿಲ್ಲ ಏನೂ ಇಲ್ಲ, ಬುತ್ತಿ ತೊಗೊಂಡು ಹೋಗಾಕತ್ತಾರ ಕೇಳಾಕತ್ತಾರ ನೋಡಿ ಇಬ್ರು. ಅವ್ನು ಸೊನ ಕೊನೆಯಾಕತ್ತಾರ, ಹೊಕ್ಕೆ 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 ಅಂತಂದು ಊರಿಗೆ. ಅದಕ್ಕೆ ಸುಮ್ಮನೆ ನೀನ್ರ ಹೇಳ ಮಧ್ಯಾಹ್ನ ಮ್ಯಾಗ ಹೋಗಾಕತ್ತಂತಂದು, ಈ ಬಸ್ ತಪ್ಪಿದ್ರೆ ತಪ್ಪಲ್ಯಾಕ.
ವಲ್ಯವ ವೈನಿ ಏನ್ ನೀರ್ ಮತ್ತೆ ಮನ್ಯಾಗ ನೋಡಿಲ್ಲ ಶಾರದನ್ ಗಂಡ ಬೈಯಾಕತ್ತಾನ ಮಾಡಾಕತ್ತಾನ. ಏನ್ ಕಳ್ಸ್ಬೇಕಾ ಬೇಡ ಅವ್ರ ಊರಿಗೆ ಕರ್ದ್ಕೊನ ಬೇಡ. ಅಯ್ಯ ಸುಮ್ತಿ ಮತ್ತೆ ಏನ್ ಮಾಡ್ಲೇವ, ನಿಂದೆಲ್ಲ ನೋಡಿದ ಮೇಲೆ ಎಲ್ಲಿ ಕಾಲಿಲ್ಲ ಬಿಡಿಲ್ಲ. ನಾ ಎಲ್ಲಿ ಮಂಜುನಾಥ ಸಾಲಿ ಕಲ್ಸಕ್ಕ ಅದು ಹೋಗೋಣ ಅಂತ ಅನ್ಕೊಂಡು ಸುಮ್ಮನೆ ನೋಡು. ಹೋಗ್ಬರ್ತೇವ ನಾವು, ಹುಷಾರ್ ನೋಡಿ ನೀನು. ಆ ಮಂಜ ಅದು ಹುಷಾರ್ ನೋಡ, ಮತ್ತೆ ಆ ಕಡೆ ಈ ಕಡೆ ಬಿಡಾಕ್ ಹೋಗ್ಬೇಡ. ಮೊದ್ಲಕ್ಕ ಹುಡುಗ ಉಪ್ಪೆ ಉಪ್ಪೆ ಹುಡುಗ ಅದದು ನೋಡ್ಕೋತಿರು ಒಂದಿಟ್ಟ. ಆರಾಮದಿವ್ರು ಆಯ್ತಾ?
ಹ್ಮ್ ಆಯ್ತು ಬೇವ, ಏನ್ ಬಂದಂಗೆಲ್ಲ ಬಿಟ್ಟಂಗಲ್ಲ ನೋಡವ. ಹುಷಾರ್ ನೋಡಿ, ನೀವು ಹುಷಾರ್ ನೋಡು. ಹೋದ್ ಮುಟ್ಟಿದ್ಕೊಂಡ ಫೋನ್ ಹಚ್ಚಿರಿ ಏನಂತ ಅನ್ನೋದು ಮಾತು ಗಪ್ಪ ಕುಂದ್ರಾಕ್ ಹೋಗ್ಬೇಡ್ರಿ ನೀವು. ನಾವು ಹೋಗಿ ಮುಟ್ರ ಇಲ್ಲ ಅಂತಂದು ಅನ್ಸ್ಕೋತ ನಾವು ಕೂತಿರ್ತೇವಿ, ನಿನಗೆ ಏನು ತಿಳಿದಿಲ್ಲ ಬಿಡುದಿಲ್ಲ ಕಡೆ. ಹೋಗಿ ಮುಟ್ಟಿದ್ಕೊಂಡ ಒಂದು ಫೋನ್ ಹಚ್ಚಿ ಸಖಿ ಸೈತಾನ್ ಕಡೆ.
ಹ್ಮ್ ಆಯ್ತು, ಹತ್ತಿಸ್ತೇವಂತಾರ. ಹೋಗ್ಬರ್ತೀನಿ ರೀ ವೈನಿ. ಆದ್ರೆ ಹುಷಾರ್ ನೋಡ್ರಿ ನೀವು ರೀ. ನೋಡ್ರಿ ಕಾಲ್ ಬೇರೆ ತೋರಿಸ್ಕೊರಿ ಅದಕ್ಕೆ ಮಾಲ್ತಿದ್ದು ಹಂಗ ಆ ಕಡೆ ಈ ಕಡೆ ಎಲ್ರಿ ಶಾಣರ್ ಕಡೆ ತೋರಿಸ್ರಿ.
ಆಯ್ತು ತೋರ, ಹುಷಾರ್ ನೋಡಿ ನೀವು ಹುಷಾರ ಹುಷಾರಾಗಿ ಹೋಗ್ಬರ್ರಿ ಆಯ್ತಾ. ಸುಮ್ತಿ ಹೇಳ್ದಂಗೆ ಹೋದ್ ಮುಟ್ಟಿದ್ಕೊಂಡ್ ಒಂದು ಫೋನ್ ಹಚ್ಚಿಬಿಡ್ರಿ, ನಮಗೆ ಸಮಾಧಾನ ಆಗತ್ತೆ. ಅಂದ್ರೆ ಮತ್ತೆ ಹೋಗಿ ಮುಟ್ರ ಇಲ್ಲ ಹೋಗಿ ಮುಟ್ರ ಅಂತ ಅನ್ಕೋತ ಕುಂದಿರ್ತೇವಿ. ಹೋಗಿ ಮುಟ್ಟಿದ್ಕೊಂಡ ಫೋನ್ ಹಚ್ಚಿಬಿಡ್ರಿ. ಆಯ್ತು ತಗೋರಿ, ಹಚ್ತೇವತ್ರಿ, ಬರ್ರಿ ಒಂದ್ಸಲ ಊರಿಗೆ ಬರ್ರಿ.
ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೋತೀನಿ ರೀ. ಹಂಗೆ ನೋಡ್ರಿ, ನಾವು ಎಟ್ಟಾರಕ್ಕೆ ದೊಡ್ಡವರಾಗೋ ಲೆಕ್ಕ ನಮ್ಮ ಮಕ್ಕ ಮಕ್ಕಳು ಹೇಳಿದ್ರೆ ಸದ್ಯಕ್ಕೆ ತಾಯಿ ಮ್ಯಾಗಿನ ಪ್ರೀತಿ ಎಂದೂ ಹೋಗೋದಿಲ್ಲ ನೋಡ್ರಿ. ಅಕಸ್ಮಾತ್ ಗಂಡನ ಮನೆಗೆ ನಮ್ಮ ಗಂಡನ ಮನೆಗೆ ಬಂದು ಹೋದ್ಲಂದ್ರೆ ಆಕಿ ಹೋಗುವ ಬರುವತ್ನಾಗ ಎಷ್ಟು ಖುಷಿ ಇರ್ತೈತೆ ನೋಡ್ರಿ, ಹೋಗುವತ್ನಾಗ ಅಷ್ಟೇ ದುಃಖ ಆಗತ್ತೆ ನಮಗೆ. ಯಾಕಂತಂದ್ರೆ ಎಷ್ಟು ದಿನ ಯಾಕೆ ಇರೋಲ್ಲಕ್ರಿ ಅವರು, ಒಂದು ತಿಂಗಳು ಇದ್ರ ಸದ್ಯಕ್ಕೆ ನಮಗೆ ಏನೂ ಇದ್ದಂಗೆ ಆಗಿಲ್ಲ, ಮಾಡಂಗೆ ಮಾಡ್ದಂಗೆ ಆಗಿಲ್ಲ ಅಂತಂತಂದು ಅನ್ಸುತ್ತೆ ನೋಡ್ರಿ. ನಿಮಗೂ ಹಂಗೆ ಅನ್ಸತ್ತೆ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಸದ್ಯಕ್ಕೆ ಹೋಗೋ ಹೊತ್ನ್ಯಾಗರ ಒಂದು ಸ್ವಲ್ಪ ಕಣ್ಣೀರು ಬಂದು ಹೋಗಿ ಹೋಗ್ತಾವ್ರಿ ಎಲ್ಲ ಮಕ್ಕಳಿಗೂ ಸಹ ರೀ. ನನಗೆ ಮಾತ್ರ ಹಂಗೆ ನೋಡ್ರಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ಕಮೆಂಟ್ ಮಾಡಿ ಹೇಳ್ರಿ ಈ ವಿಡಿಯೋ ಹೆಂಗಿತ್ತಂದು. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ರೀ.